ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ VINAY KUMAR GB Kakkaragolla. ನನ್ನ ವಿನಯ ನಡಿಗೆ ಜನಸಾಮಾನ್ಯರ ಕಡೆಗೆ ಎಂಬ ವಿನೂತನ ಅಭಿಯಾನ ಇವತ್ತು 7ನೇ ದಿನ ಚನ್ನಗಿರಿ ತಲುಪಿದೆ. ಕಳೆದ 6 ದಿನಗಳಲ್ಲಿ ಜಗಳೂರು ಮತ್ತು ಹೊನ್ನಾಳಿನಲ್ಲಿ ಅದ್ಭುತವಾದ ಒಂದು ಪ್ರವಾಸ ಮಾಡಿದೆ. ಹಳ್ಳಿ ಹಳ್ಳಿನಲ್ಲೂ ಜನಗಳ ಅಭಿಮಾನ, ಪ್ರೀತಿ, ವಿಶ್ವಾಸ ಕಂಡು ನಿಜವಾಗ್ಲೂ ತುಂಬಾ ಸಂತೋಷ ಆಯಿತು. ಹೋದ್ ಕಡೆ ಎಲ್ಲ ನೀವೇ ಕ್ಯಾಂಡಿಡೇಟ್ ಆಗ್ಬೇಕಿತ್ತು, ನಿಮ್ಗೆ ಟಿಕೆಟ್ ಸಿಗ್ಬೇಕಿತ್ತು ಅನ್ನೋ ಅಭಿಮಾನ ತೋರಿಸ್ತಾ ಇದ್ದಾರೆ. ಎಷ್ಟೊಂದ್ ಜನ ನೀವು ಪಕ್ಷೇತರ ನಿಂತ್ರೆ ನಮ್ಮೂರಲ್ಲಿ ಸಂಪೂರ್ಣ ಲೀಡ್ ಕೊಡಿಸಿ ನಿಮ್ಗೆ ವೋಟ್ ಹಾಕಿಸ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಇವತ್ತು ಚನ್ನಗಿರಿನಲ್ಲಿ ಪ್ರವಾಸ ಮಾಡಬೇಕಾದ್ರೆ ಈಗ ಶಿವಗಂಗೆ ಹಾಳ್ ಅಂತಂದು ಒಂದು ಕುಗ್ರಾಮ ಅಂತ ಅನ್ಬೋದು ಅಥವಾ ಒಂದು ಬಾರ್ಡರ್ ವಿಲೇಜ್, ಗಡಿ ಗ್ರಾಮ ಅಂತಾನು ಹೇಳ್ಬೋದು. ಆ ಗ್ರಾಮದಲ್ಲೂ ಕೂಡ ಅದೇ ರೀತಿ ಜನರು ಪ್ರೀತಿ ವಿಶ್ವಾಸ ತೋರಿಸಿದ್ದಾರೆ. ಎಲ್ಲರೂ ಕೂಡ ಬದಲಾವಣೆ ಬಯಸ್ತಾ ಇದ್ದಾರೆ. ನನಗನ್ಸೋದು ಏನಪ್ಪಾ ಅಂತ ಅಂದ್ರೆ ಈ ಕ್ಷೇತ್ರದಲ್ಲಿ ಒಂದು ಅಮೂಲಾಗ್ರ ಬದಲಾವಣೆ ಈಗ ಜನಗಳು ಬಯಸ್ತಾ ಇದ್ದಾರೆ, ಅದು ಬೇಕಿದೆ ಕೂಡ. ಅದಕ್ಕೋಸ್ಕರ ನನ್ನ ಹೋರಾಟ ನಿರಂತರವಾಗಿ ನಡೀತಾ ಇರ್ತದೆ. ಇನ್ನೆರಡು ದಿನದಲ್ಲಿ ನಾನು ದಾವಣಗೆರೆ ಉತ್ತರ, ದಾವಣಗೆರೆ ದಕ್ಷಿಣ, ಅದಾದ್ಮೇಲೆ ಹರಪನಹಳ್ಳಿ, ಹರಿಹರ ಮತ್ತು ಮಾಯಕೊಂಡ ಇವೆಲ್ಲಾ ಕ್ಷೇತ್ರಗಳನ್ನು ಸರ್ವೆ ಮಾಡಿ, ಪ್ರವಾಸ ಮಾಡಿ ಅಲ್ಲಿಯ ಒಪಿನಿಯನ್, ಜನಗಳ ಅಭಿಪ್ರಾಯನ ಪಡೆದು ನನ್ನ ಮುಂದಿನ ನಿರ್ಧಾರ ಶೀಘ್ರ ಮಾಡ್ತೀನಿ. ಈಗ ಸದ್ಯಕ್ಕೆ ನನಗೆ ಅನಿಸ್ತಿರೋದೇನಂತಂದ್ರೆ, ನಾನೇನಾದ್ರೂ ಪಕ್ಷೇತರ ನಿಂತ್ರೆ ಜಯ ನನಗೆ ಅಂತ ನನಗೆ ಅನಿಸ್ತಾ ಇದೆ. ಅದಕ್ಕೆ ಮನಸ್ಸು ಕೂಡ ಮಾಡಿದ್ದೇನೆ. ಧನ್ಯವಾದ.